ಬಿಜೆಪಿಯಲ್ಲಿ ಇರುವವರೆಲ್ಲ ಕರೇ ಕಾಗೆ ಎಂದು ಹೆಚ್ ಆಂಜನೇಯ ಹೇಳಿಕೆ ನೀಡಿದ್ದಾರೆ. ಇನ್ನು ಭಾನುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಮಾಜಿ ಸಚಿವ ಹಾಗೂ ಕೆಪಿಸಿಸಿ ಉಪಾಧ್ಯಕ್ಷ ಹೆಚ್ ಆಂಜನೇಯ ಅವರು, ಛಲವಾದಿ ನಾರಾಯಣಸ್ವಾಮಿ ಅವರ ಸಿದ್ದರಾಮಯ್ಯ ಕರೇಕಾಗೆ ಎಂಬ ಹೇಳಿಕೆಗೆ ತಿರುಗೇಟು ಕೊಟ್ಟು ಮಾತನಾಡಿದ್ದು, ಬಿಜೆಪಿಯಲ್ಲಿ ಇರುವವರೆಲ್ಲ ಕರಿ ಕಾಗೆ. ಇನ್ನು ಮತದಾರರಿಗೆ ರೇಟ್ ಫಿಕ್ಸ್ ಮಾಡಿ ಚುನಾಯಿತ ಸರ್ಕಾರವನ್ನ ವಾಮ ಮಾರ್ಗದಲ್ಲಿ ಕೆಡವಿ ನಾಯಿ ನರಿಗಳಂತೆ ಶಾಸಕರನ್ನ ಖರೀದಿ ಮಾಡಿದ್ದು ಬಿಜೆಪಿ, ಭ್ರಷ್ಟಾಚಾರದಲ್ಲಿ ಮುಳುಗಿ ರಾಜ್ಯದ ಗೌರವವನ್ನು ಬೀದಿಗೆ ಎಳೆದಿದ್ದು ಬಿಜೆಪಿ, ಹಾಗಾಗಿ ಅವರೆಲ್ಲ ಕರಿ ಕಾಗೆ ಆಗಿದ್ದು ಸಿದ್ದರಾಮಯ್ಯ ಅವರು ವೈಟ್ ಅಂಡ್ ವೈಟ್ ಆಗಿದ್ದಾರೆ. ಇನ್ನು ನಾರಾಯಣಸ್ವಾಮಿ ಅವರಿಂದ ನಾವು ಕಲಿಯಬೇಕಿಲ್ಲ. ಇನ್ನು ನಿಮ್ಮ ತಟ್ಟೆಯಲ್ಲಿ ಏನಿದೆ ಎಂಬುದನ್ನು ಅವರು ನೋಡಬೇಕಿದೆ. ಇನ್ನು ಸಿದ್ದರಾಮಯ್ಯ ಮಾಡಿದ ಕೆಲಸ ಯಾರು ಕೂಡ ಮಾಡಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅಪ್ಪಟ ಬಂಗಾರ ಎಂದು ಹೆಚ್ ಆಂಜನೇಯ ಅವರು ನಾರಾಯಣಸ್ವಾಮಿ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಅಲ್ಲ, ಅವರಷ್ಟು ಅವರೇ ಬಿ ಜೆ ಪಿಯವರು. ನಿಮ್ಗೆ ಹೇಳ್ತೀನಿ, ಮತದಾರರಿಗೆ ಇಷ್ಟು ಅಂತ ರೇಟ್ ಫಿಕ್ಸ್ ಮಾಡಿದವನು ಯಾವನು? ಚುನಾಯಿತ ಸರ್ಕಾರವನ್ನು ವಾಮ ಮಾರ್ಗದಲ್ಲಿ ಕೆಡವಿ ನಾಯಿ ನರಿಗಳಂತೆ ಈ ಜನಪ್ರತಿನಿಧಿ ಶಾಸಕರನ್ನ ಖರೀದಿ ಮಾಡಿದವನು ಯಾವನು? ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ಮುಳುಗಿಬಿಟ್ಟು ಈ ರಾಜ್ಯದ ಈ ರಾಜ್ಯಕ್ಕಿದ್ದಂಥ ಗೌರವವನ್ನು ಬೀದಿಗೆ ಎಳೆದು ಅದನ್ನು ಹರಾಜು ಹಾಕಿದವರು ಯಾರು? ಬಿ ಜೆ ಪಿಯವರು. ಅದರಿಂದ ಅವರಷ್ಟು ಕರೆಕಾಯಿಗಳೇ ಯಾರ್ಯಾರು ಇದ್ದಾರೆ ಅವರೆಲ್ಲ. ಇದು ಅಪ್ಪಟವಾದಂಥ ವೈಟ್ ಆ್ಯಂಡ್ ವೈಟ್ ಸಿದ್ದರಾಮಯ್ಯನವರು. ಅದರಿಂದ ನಾರಾಯಣಸ್ವಾಮಿಯಿಂದ ನಾವು ಕಲಿಯೋದು ಬೇಕಾಗಿಲ್ಲ. ಅದರಿಂದ ನಿಮ್ಮ ಇದನ್ನು ನೀವು ನೋಡ್ಕೊಳ್ರಿ, ನಿಮ್ಮ ತಟ್ಟೆಯಲ್ಲಿ ಏನಿದೆ ಅನ್ನೋದು ನೋಡ್ಕೊಳ್ರಿ ಫಸ್ಟು. ಯಾರು ಇದನ್ನೆಲ್ಲ ಮಾಡಿದವರು? ಭ್ರಷ್ಟಾಚಾರ ಕರ್ನಾಟಕಕ್ಕಿದ್ದಂಥ ಒಂದು ಗೌರವವನ್ನು ಹಾಳು ಮಾಡಿದವರು ಯಾರು? ಬಿ ಜೆ ಪಿಯವರು ಅಲ್ವಾ? ನಾವಾ? ಅದರಿಂದ ಸಿದ್ದರಾಮಯ್ಯ ಹಂಗಾಗಿದ್ನೆಂದರೆ ಆಯಿತು. ಸಿದ್ದರಾಮಯ್ಯನ ಜನಪ್ರಿಯತೆ ಏನು? ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳು ಯಾರಾದರೂ ಮುಖ್ಯಮಂತ್ರಿಗಳು ಮಾಡೋಕ್ಕಾಗುತ್ತಾ? ಬಡವರಿಗೆ ಎಷ್ಟೊಂದು ಉಪಕಾರ ಮಾಡಿದ್ದಾರೆ. ಅದರಿಂದ ಬಡವರ ಆಧಾರಿ, ಬಡವರ ಭಾಗ್ಯ ವಿಧಾತ ಸಿದ್ದರಾಮಯ್ಯನವರು ಅಪ್ಪಟ ಬಂಗಾರ. ಅದರಿಂದ ಇವರೇನು ಹೇಳಿದ್ರು ಕೂಡ ನಾವು ಅದನ್ನು ಕಿವಿಗೆ ಹಾಕ್ಕೊಳ್ಳಲ್ಲ. ಯಾ ಇವ್ರು ಏನೇನೋ ಹೇಳ್ತಾರೆ, ರಾಜೀನಾಮೆ ಕೊಡ್ಬೇಕು. ಅದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ತಿಳ್ಕೊಂಬಿಡ್ತಾರೆ ಸಿದ್ದರಾಮಯ್ಯ. ಹಾಂ, ಅದರಿಂದ ಯಾವುದೇ ರಾಜೀನಾಮೆ ಕೊಡೋ ಪ್ರಶ್ನೆಯೂ ಇಲ್ಲ. ಅವರಿಗೆ ಪೂರ್ಣವಾಗಿ ಇಡೀ ರಾಜ್ಯದ ಎಲ್ಲ ಶಾಸಕರು, ಸಚಿವ ಸಂಪುಟದ ಸದಸ್ಯರು, ಹೈಕಮಾಂಡು, ಜನ, ಕಾಂಗ್ರೆಸ್ಸಿಗರು, ಲಕ್ಷಾಂತರ ಜನ ಕಾಂಗ್ರೆಸ್ಸಿಗರು ಅವ್ರ ಬೆಂಬಲಕ್ಕೆ ನಾವಿದ್ದೇವೆ. ಅವ್ರು ಎದೆಗುಂದೋದು ಬೇಕಾಗಿಲ್ಲ.